ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಚುನಾವಣೆಯ ಅಭ್ಯರ್ಥಿಯಾಗಿರುವ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ಇಂದು ಬಿಜೆಪಿ ಪಕ್ಷದಿಂದ ಬಿ ಫಾರ್ಮ್ ಹಸ್ತಾಂತರಿಸಲಾಯಿತು ಇದೇ ಸಂದರ್ಭದಲ್ಲಿ ರಾಜಮಾತೆ ದೇವಿ ಒಡೆಯರ್ ಮಾಜಿ ಶಾಸಕರಾದ ಪ್ರೀತಂ ಗೌಡ ರಾಜ್ಯ ಉಪಾಧ್ಯಕ್ಷರಾದ ರಾಜೇಂದ್ರ ಜಿಲ್ಲಾ ಗ್ರಾಮಾಂತರ ಅಧ್ಯಕ್ಷರಾದ ಎಲ್ ಆರ್ ಸ್ವಾಮಿ ಮಾಜಿ ಸಚಿವರಾದ ರಾಮದಾಸ್ ನಗರಾಧ್ಯಕ್ಷ ಎಲ್ ನಾಗೇಂದ್ರ ಶಾಸಕರಾದ ಶ್ರೀವತ್ಸ ನಗರ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಕೇಬಲ್ ನಿಕಟಪೂರ್ವ ನಿಗಮ ಅಧ್ಯಕ್ಷರಾದ ನಂದೀಶ್ ಆಂಚೆ ಮಾಜಿ ಎಂಎಲ್ಸಿ ಸಿ ಸಿದ್ದರಾಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು

ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು